ಯಾವುದೇ ಸಪೋರ್ಟ್ ಇಲ್ಲ, ಆ ಕಡೆ ಅಕ್ಕಪಕ್ಕ ಯಾವುದಿಲ್ಲ. ಆ ಮರದಲ್ಲಿ ಕಾಗೆಗಳು ನೋಡಿ ಗೈಸ್. ರಾಯಚೂರು ಮಂದಿ ಗೈಸ್, ನವಣ ಬಿಡೋ ಜಾಗದಲ್ಲಿ ಹೆಣಗಳು ಬೀಳ್ತವೆ, ಹುಷಾರು. ಬೇಡ ಬೇಡ, ಹಂಗೆಲ್ಲ ಬೇಡ ಅಣ್ಣ. ಯಾಕಂದರೆ ತುಂಬ ಜನ ಫ್ಯಾಮಿಲೀಸ್ ಮೆಂಬರ್ಸ್ ಎಲ್ಲ ನೋಡ್ತಾ ಇರ್ತಾರೆ ವಿಡಿಯೋ. ಯಪ್ಪ ಬೇಡ ಬೇಡ, ಸಂಸ್ಕೃತನ ಮಾತಾಡೋ ಹಾಗಿಲ್ಲ, ಸಂಸ್ಕೃತನ ತೋರಿಸೋ ಹಾಗಿಲ್ಲ. ನವಿಲ್ ಗಿಡ ಅಂತ ನೋಡಿ. ಯಾಕಪ್ಪ ವೈಟ್ ವೈಟ್ ಅಂದರೆ ಆ ಗುಡ್ಡದಾಗಿಂದ ನೀರು ಬರ್ತಾ ಇದೆ. ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju guys. ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿದ್ದೀನಿ ಇವಾಗ ನವಿಲ್ಕಲ್ ಗುಡ್ಡಗೆ ಹೋಗ್ತಾ ಇದ್ದೀನಿ. ಪ್ರತಿಯೊಬ್ಬರು ಈ ವಿಡಿಯೋ ನೋಡಿ, ಫುಲ್ಲು ಭಯಂಕರ ನೇಚರ್ ತೋರಿಸ್ತೀನಿ ನಿಮಗೆಲ್ಲ. ನಾನು ಇನ್ನೂ ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದೀನಿ, ಇನ್ನೂ ಗುಡ್ಡ ಹತ್ತಬೇಕು, ಹೀಗೆ ಮೇಲೆ ಹೋಗಬೇಕು ಗೈಸ್. ನೇಚರ್ ಮಾತ್ರ ಅದ್ಭುತ ಗೈಸ್. ಫುಲ್ ವಿಡಿಯೋ ನೋಡಿ, ಒಳ್ಳೆ ಅದ್ಭುತವಾದ ವ್ಯೂ ತೋರಿಸ್ತೀನಿ ನಿಮಗೆಲ್ಲ. ಹಾಗೆ ವಿಡಿಯೋ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ನಮ್ಮ ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ, ಬೇಗ ಬೇಗ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್ ಫಾಗ್ ನೋಡಿ ಹೇಗೆ ಕಾಣಿಸ್ತಾ ಇದೆ. ಇನ್ನು ಹತ್ತಬೇಕು, ಹೋಗೋಣ ಬನ್ನಿ. ನಮ್ಮ ಜೊತೆ ನಮ್ಮ ಅಣ್ಣ ಇದ್ದಾರೆ, ರಾಯಚೂರು ಮಂದಿ ಗೈಸ್. ಗೈಸ್ ಗುಡ್ಡ ಹತ್ತುತ್ತಾ ಇದೀವಿ. ಒಳ್ಳೆ ನಮ್ಮ ಹತ್ರ ಐಫೋನ್ ಇದ್ರೆ ಒಳ್ಳೆ ವ್ಯೂಸ್ ಕಾಣಿಸ್ತಾ ಇದೆ, ಅಂದರೆ ಒಳ್ಳೆ ಕ್ಲಾರಿಟಿ ಕಾಣಿಸ್ತಾ ಇದೆ ನಿಮಗೆಲ್ಲ. ಅಂದರೆ ಇದೇನು ಜಾರಲ್ಲ ಅಲ್ಲಣ್ಣ, ಫುಲ್ಲು ಕೊಕ್ರ ಬಕ್ರ ಇದೆ ನೆಲ. ಬಟ್ ಜಾರು ಬಂಡೆಗಳಿವೆ, ಜಾರುತ್ತಾವೆ ಅಂತ ನಾನು ತುಂಬ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಬಟ್ ಇದಿಲ್ಲ. ನೋಡಿ ಹೇಗಿದೆ, ಹತ್ತಬೇಕಿನ್ನು, ಇನ್ನೂ ಒಳ್ಳೆ ಮೇಲೆ ವ್ಯೂ ಒಳ್ಳೆ ಕಾಣುತ್ತೆ. ಇನ್ನು ಸ್ವಲ್ಪ ದೂರ ಅಷ್ಟೇ ಗೈಸ್. ಬೈಕಲ್ಲಿ ಬಂದ್ವಿ ಯಪ್ಪ. ನಿಮಗೆ ಅದೊಂದು ಹೋಗ್ತಾ ವಿಡಿಯೋ ಮಾಡ್ತೀನಿ ಗೈಸ್. ರೋಡ್ ಸರಿಗಿಲ್ಲ. ಹಾಂ ಹ್ಞೂ ಹ್ಞೂ ಅಣ್ಣ, ಹೋಗ್ತಾ ನೀವು ಬೈಕ್ ಓಡಿಸ್ತಾರೆ, ನಾನು ವಿಡಿಯೋ ಮಾಡ್ತೀನಿ. ಹಾಂ ಓಕೆ ಅಣ್ಣ, ವಿಡಿಯೋ ಮಾಡ್ತೀನಿ ನೋಡಿ ಅವಾಗ ಹೇಗೆ. ನೈಸ್. ಅಂದರೆ ಒಳ್ಳೆ ಫೋಟೋ ಶೂಟ್ ಮಾಡ್ಬೋದಣ್ಣ ಇಲ್ಲಿ. ಮೇಲೆಯಿಂದ ಒಂದು ತುಂಗಾ ನದಿ ಕಾಣಿಸುತ್ತೆ, ಅದನ್ನು ತೋರಿಸ್ತೀನಿ ನೋಡಿ. ಇವಾಗ ಮಳೆ ಕಡಿಮೆ ಆಗಿದೆ, ಹಂಗಾಗಿ ಮೊಬೈಲ್ ಹೊರಗಡೆ ತೆಗ್ದಿದ್ದೀನಿ. ಇಲ್ಲಾಂದಿದ್ರೆ ನಮ್ಮ ಮೊಬೈಲ್ ಜೇವಲ್ಲಿ ಇರ್ತಾ ಇತ್ತು, ಯಾಕಂದರೆ ತೆಗಲಿಕ್ಕೆ ಆಗಲ್ಲ. ನಾವು ಇನ್ನೊಂದು ಛತ್ರಿ ಒಂದು ಮರ್ತು ಬಂದ್ಬಿಟ್ಟೆ ಗೈಸ್. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದಿಲ್ಲಿ, ಮಾತಾಡೋಕ್ಕೆ ಆಗ್ತಾಯಿಲ್ಲ. ಜಸ್ಟ್ ಊಟ ಮಾಡ್ಕೊಂಡು ಹಿಂಗೆ ಬರ್ತಾಯಿದ್ವಿ. ಅಣ್ಣದು ಇನ್ನೂ ಊಟ ಆಗಿಲ್ಲ, ಇವಾಗ ಊಟ ಮಾಡ್ತಾರೆ ಇಲ್ಲಿ. ವಾವ್, ಫೈನಲಿ ಮೇಲೆ ಇದ್ದೀವಿ.
ಅದ್ಭುತ ಅಣ್ಣ, ಹೇಗೆ ಅನಿಸ್ತಿದೆ?
ಸೂಪರ್.
ಸೂಪರ್.
ಅದು ಬೆಟ್ಟ ಯಾವ್ದಂತ ಗೊತ್ತಾಗ್ತಿಲ್ಲ.
ಯಾವ್ದಣ್ಣ ಅದು? ಯಾವುದೋ ಒಂದು ಇಂಡಸ್ಟ್ರಿಯಲ್ ಏರಿಯಾ ಅನ್ಸುತ್ತೆ ನನಗೆ.
ಇದು ಇಂಡಸ್ಟ್ರಿಯಲ್, ಅದು ಅದು ಅಲ್ಲೇ.
ಅದು ಅಪ್ಪಾಜಿ ಕೇಳಿದ್ರು.
ಅದು.
ಹಾಂ ಹಾಂ, ಅದು ಮೆಳಿಗೆ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲ ಅದು?
ಇಂಡಸ್ಟ್ರಿಯಲ್ ಏರಿಯಾ ಅಥವಾ ಅದು ದೇವಸ್ಥಾನ.
ಹಾಂ ಹಾಂ ಹಾಂ. ಬಟ್ ಸ್ವರ್ಗ ನೋಡೋಕೆ ಅದ್ಭುತ, ಎರಡು ಕಣ್ಣು ಸಾಲದು ನಮ್ಮ ನೇಚರ್ನ. ಗಾಯ್ಸ್ ನೋಡಿ ಗಾಯ್ಸ್, ವಾವ್, ಈ ಥರ ಪ್ಲೇಸ್ ಯಾರು ತೋರಿಸ್ತಾರೆ ಗೈಸ್ ನಿಮಗೆ? ಒಳ್ಳೆ ಗ್ರಾಫಿಕ್ಸ್ ಸೆಟ್ ಮಾಡಿದ ಹಾಗೆ ಇದೆ ನೋಡಿ ಅದು. ವಾ. ಹ್ಞೂ ಹ್ಞೂ ಇಲ್ಲೊಂದು ಮನೆ ಕಟ್ಟಿ ಇಲ್ಲೇ ಇದ್ಬಿಟ್ರೆ ಹೆಂಗೆ? ಯಪ್ಪಾ, ವಾವ್, ಇದು ನವಿಲ್ಕಲ್ ಗುಡ್ಡ ಗೈಸ್ ಇದು. ಅಣ್ಣ, ಇದ್ರ ಇನ್ಫಾರ್ಮೇಷನ್ ಏನಾದ್ರು ಗೊತ್ತಿದೆಯಾ ನಿಮಗೆ? ಇನ್ಫಾರ್ಮೇಷನ್ ಗೊತ್ತಿದೆಯಾ ಗುಡ್ಡದ ಬಗ್ಗೆ ಒಂಚೂರು ಚೂರು?
ಇನ್ಫಾರ್ಮೇಶನ್ ಗೊತ್ತಿಲ್ಲ. ಚೂಚಿಲ್ಲ, ಅದೊಂದು ಕುವೆಂಪು ಇಲ್ಲೇ ಕೂತು
ಹಾಂ.
ಇಲ್ಲಿ ಏನಾರು ಅನ್ಸಿದ್ರೆ ಇಲ್ಲಿ ಬಂದು ಕೂರ್ತಿದ್ದೆ.
ಕುವೆಂಪು ಇಲ್ಲಿ ಬರ್ತಿದ್ದಂತೆ? ಕುವೆಂಪು ಇಲ್ಲಿಗೂ ಬರ್ತಿದ್ದ?
ಅಲ್ಲ, ಅದು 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 ಮಾಡಲ್ಲ.
ಹಾಂ ಹಾಂ ಹಾಂ, ಆ ಮರ ಇದೆ ಅಲ್ಲ ಗೈಸ್, ಅಲ್ಲಿ ಕುವೆಂಪು ಅವರು ಬಂದು ಇಲ್ಲಿ ಕುತ್ಕೊಂಡು ಸ್ವಲ್ಪ ಲೇಖನಗಳೆಲ್ಲ ಬರಿತಾ ಇದ್ದಂತೆ ಇಲ್ಲಿ. ಲೆಟರ್ಸ್ ಅಂದರೆ ಪದ್ಯಗಳು, ಪೋಯಮು, ಕವನಗಳು ಎಲ್ಲ ಅಲ್ಲಿ ಬರಿತಾ ಇದ್ರಂತೆ. ಮರ ಕಾಣಿಸುತ್ತಲ್ವ ಅಲ್ಲಿ, ಅಲ್ಲಿ ಕುತ್ಕೊಂಡು ಬರಿತಾ ಇದ್ರಂತೆ. ವಾ, ಈ ಥರ ನೇಚರ್ ಮೈಂಡ್ಗೆ ಏನೇನೋ ಫ್ಲ್ಯಾಶ್ ಹೊಡೆದು ಇದು ಮಾಡ್ತಾರೆ. ಒಳ್ಳೊಳ್ಳೆ ಸಾಹಿತ್ಯಗಳು ಬರೆಯೋಕ್ಕೆ ಮನಸ್ಸು ಬರುತ್ತೆ ಗೈಸ್ ಇಲ್ಲಿ. 0% network guys, ಪೀಸ್ಫುಲ್ ಅಲ್ವಾ?
ಇರ್ಬೇಕಲ್ಲ.
ಪಕ್ಷಿಗಳು ನೋಡಿಸ್ತೀನಿ ನೋಡಿ ಅಲ್ಲಿ ಮರ ಹತ್ರಗ. ವಾವ್, ನೋಡಿ ಹೇಗಿದೆ. ವಾ, ಸ್ವರ್ಗ ಗೈಸ್ ನಿಜವಾಗ್ಲೂ. ಈ ಥರ ಎಲ್ಲ ಅನುಭವ ಆಗಬೇಕು ಮನುಷ್ಯನಿಗೆ, ಆವಾಗ ತಾನೇ ಸ್ವಲ್ಪ ಇದು ಅನಿಸುತ್ತೆ. ಅಣ್ಣ ಇವಾಗ ಊಟ ಮಾಡಿದ್ರು. ಮಳೆ ಇಲ್ಲ ಗೈಸು, ನೋಡಿ ಒಂಥರ ಅದ್ಭುತ ಅಲ್ವಾ ಅಣ್ಣ? ಗೈಸ್, ಇದು ನವಿಲ್ಕಲ್ ಗುಡ್ಡ ಅಂತ ಹೇಳ್ತಾರೆ. ತುಂಬ ಅದ್ಭುತವಾಗಿದೆ ಪ್ಲೇಸು. ಹಾಗೆ ಇದ್ರ ಮಾಹಿತಿ ಏನಂದರೆ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಇದ್ದಾರಲ್ವಾ, ಅವರು ಕುಪ್ಪಳ್ಳಿಯಿಂದ ಇಲ್ಲಿವರೆಗೆ ಬಂದು ಅಲ್ಲಿ ಇದೆ ನೋಡಿ, ಆ ಮರ ಇದೆ ಅಲ್ವಾ, ಈ ಮರ ಇದೆ ಅಲ್ವಾ, ಇಲ್ಲಿ ಕುತ್ಕೊಂಡು ಕವಿತೆಗಳೆಲ್ಲ ಬರಿತಾ ಇದ್ದಾರಂತೆ ಗೈಸ್ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು. ಇನ್ನೂ ಒಂದು, ನಮ್ಮ ಇಲ್ಲಿ ಸುತ್ತಮುತ್ತ ಜನಗಳೆಲ್ಲ ಬಂದು ಇಲ್ಲೇ ಅಕ್ಕಪಕ್ಕ ಮನೆಗಳೆಲ್ಲ ಇರ್ತಾವಲ್ಲ, ಅವರಿಗೆ ಒಂಥರ ಪೀಸ್ಫುಲ್ ಮೈಂಡ್ ಇಟ್ಕೊಂಡು ಇಲ್ಲಿ ಬಂದು ಕುತ್ಕೊಂಡು ವಿಶ್ರಾಂತಿ ಪಡ್ಕೊಂಡು ಹೋಗ್ತಾರೆ ಗೈಸ್. ಹಾಗೆ ಇಲ್ಲಿ ವಿಶೇಷ ಏನಂದರೆ, ನಮ್ಮ ಕವಿಯವರು ಬಂದು ಇಲ್ಲಿ ಕವಿತೆಗಳೆಲ್ಲ ಕವನಗಳೆಲ್ಲ ಬರಿತಾ ಇದ್ರು. ಹಾಗೆ ನಮ್ಮ ತೀರ್ಥಹಳ್ಳಿ ಸುತ್ತಮುತ್ತ ಜನಗಳಿಗೆ ಒಂಥರ ಅದ್ಭುತವಾದ ಪ್ಲೇಸ್ ಅಂದರೆ ಇದೊಂದು ನವಿಲ್ಕಲ್ ಗುಡ್ಡ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಇಲ್ಲಿಂದ ಒಂದು ತುಂಗ ಹೊಳೆ ಕಾಣಿಸುತ್ತೆ, ಹಾಗೆ ಒಂದು ಇಂಡಸ್ಟ್ರಿಯಲ್ ಏರಿಯಾ ಕಾಣಿಸುತ್ತೆ, ಹಾಗೆ ಫಾಗ್ ಎಲ್ಲ ಕಾಣಿಸ್ತಾ ಇದೆ ನೋಡಿ ಒಂದು ಟೈಮು. ಒಂದು ನಿಮಿಷ ಗೈಸ್, ಅಲ್ಲಿ ಒಂದು ವೈಟ್ ವೈಟ್ ಕಾಣಿಸ್ತಾ ಇದೆ ನೋಡಿ, ಅದು ಒಂದು ಗುಡ್ಡದಲ್ಲಿ ಕಾಣಿಸ್ತಾ ಇದೆ, ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ. ಅದು ಯಾಕಪ್ಪ ವೈಟ್ ವೈಟ್ ಅಂದರೆ ಆ ಗುಡ್ಡದಾಗಿಂದ ನೀರು ಬರ್ತಾ ಇದೆ, ಜಲ ಬರ್ತಾ ಇದೆ. ಸೊ ಹಂಗಾಗಿ ಆ ಥರ ವೈಟ್ ವೈಟ್ ಫುಲ್ಲು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಸ್ವರ್ಗ ಎಲ್ಲಿ ಸಿಗುತ್ತೆ ಅಲ್ವಾ? ನಮ್ಮ ಬಯಲುಸೀಮೆಯ ಜನರೆಲ್ಲ ಈ ಥರ ಅನುಭವ ಎಲ್ಲ ಪಡೆದಿರಲ್ಲ. ಯಾಕಂದರೆ ಅವರು ಮಾತಿದ್ರೆ ಕಾರ್ಖಾನೆಗಳು, ಇಂಡಸ್ಟ್ರಿಯಲ್ ಏರಿಯಾಸ್ಗಳು ಬರೀ ಅವೇ ಫ್ಯಾಕ್ಟ್ರಿಗಳಿರುತ್ತೆ, ಹೊಗೆ ಹೊಗೆ, ಕಲ್ಲು ಮಣ್ಣು ಧೂಳು ಹೊಗೆ, ಯಪ್ಪ ಬರೀ ಅದೇ. ಇಲ್ಲಿ ನೇಚರ್ ನಮ್ಮ ಮಲೆನಾಡು. ಅದಕ್ಕೆ ಮಳೆಗಾಲದಲ್ಲಿ ಪ್ರತಿಯೊಬ್ಬರು ಈ ಥರ ಬಂದು ಅನುಭವವನ್ನು ಪಡಿಬೇಕು. ಯಾಕಂದರೆ ಯಾವಾಗ ಆಗುತ್ತೆ ಹೇಳು, ವರ್ಷಕ್ಕೆ ಒಂದು ಟೈಮು ಒಂದು ಕಾಲ ಅಂತ ಬರುತ್ತಲ್ವ, ಮಳೆಕಾಲ. ಸೊ ಹಂಗಾಗಿ ಇದನ್ನೆಲ್ಲ ಬಂದು ಅನುಭವ ಪಡಿ. ಮನೇಲಿ ಕುತ್ಕೊಂಡು ಏನು ಮಾಡ್ತೀರಾ, ಕರೆಕ್ಟ್ ಅಲ್ವಾ? ಇನ್ನು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನಿಮಗೆ ಹೇಳ್ತೀನಿ ಗೈಸ್. ಹಾಗೆ ಇಲ್ಲಿ ಕೆಳಗಡೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಪ್ರೇಮಿಗಳು ತುಂಬಾ ಜನ ಬರ್ತಾ ಇರ್ತಾರೆ. ಯಾಕಂದ್ರೆ ಬಂದು ಅವರ ಇನ್ಸೆಲ್ಗಳು, ಲೆಟರ್ಗಳು, ಅವರ ಹೆಸರು ದಿಲ್ ಮಾರ್ಕ್ ಹಾಕಿ ಹೆಸರುಗಳೆಲ್ಲ ಬರೆದು ಹೋಗ್ತಾರೆ. ಅಲ್ಲೆಲ್ಲ ಮಳೆ ಇತ್ತಲ್ವಾ, ಸೊ ಹಂಗಾಗಿ ಕಾಣ್ಸಲ್ಲ. ಬೇಸಿಗೆಗಾಲದಲ್ಲಿ ತುಂಬಾ ಜನ ಬರ್ತಾರೆ ಗೈಸ್ ಇಲ್ಲಿ. ಇದು ಒಂದು ಅಲ್ಲಿಂದ ಇಲ್ಲಿ ತೀರ್ಥಹಳ್ಳಿಯಿಂದ ಚಿಪ್ಲಗುಡ್ಡದಿಂದ ಇಲ್ಲಿ ಬರ್ಲಿಕ್ಕೆ ಯಾಕೆ ಕಷ್ಟ ಅಂದ್ರೆ ಗೈಸ್, ಬರಕ್ಕೆ ರೋಡ್ ಮಾತ್ರ ಭಯಂಕರ ಕಷ್ಟ ಗೈಸ್. ಯಪ್ಪ, ಕಲ್ಲು ಕಲ್ಲುಗಳು ರೋಡ್, ಬೈಕಲ್ಲಿ ಬರ್ಬೇಕಂದ್ರೆ ಆಗೋದಿಲ್ಲ. ನಮ್ಮ ಪ್ಲಾಂಟಿನ ಆ ಥರ ಹೋಂಡಾ ಬೈಕ್ಗಳಲ್ಲಿ ಬರೋಕ್ಕಾಗಲ್ಲ. ಹಿಮಾಲಯ ಆ ಥರ ಬೈಕ್ಗಳು, NS ಆ ಥರ ಬೈಕಲ್ಲಿ ಬರ್ಬೋದು, ಬಟ್ ಕಷ್ಟ ಆಗುತ್ತೆ ಗೈಸ್. ಹಂಗಾಗಿ ಇಲ್ಲಿ ಅಷ್ಟೊಂದು ಜನಗಳಿಗೆ ಯಾರಿಗೂ ಗೊತ್ತಿಲ್ಲ ಇದು ಪ್ಲೇಸು. ನಾವು ಇಲ್ಲೇ ಚಿಪ್ಲಗುಡ್ಡ ಗಣಪತಿ ಹಾಗೆ ನಿಮಗೆ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ, ಅದು ವಿಡಿಯೋ ಬಿಟ್ಟಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಕೆಳಗಡೆ ನೋಡೋಣ ಬನ್ನಿ ಗೈಸ್. ಇಲ್ಲಿ ಒಂದಲ್ಲಿ ಮರ ಕಾಣುತ್ತಲ್ವಾ, ಅದಕ್ಕೊಂದೇ ಯಾವುದೇ ಸಪೋರ್ಟ್ ಇಲ್ಲ, ಆ ಕಡೆ ಅಕ್ಕಪಕ್ಕ ಯಾವುದಿಲ್ಲ. ಆ ಮರದಲ್ಲಿ ಕಾಗೆಗಳು ನೋಡಿ ಗೈಸ್, ವಾವ್. ಆ ರೆಕ್ಕೆ ಬಿಚ್ಚಿ ಅದ ಏನಂತಾರಪ್ಪ, ಆ ಮಳಿಗೆ ರೆಕ್ಕೆ ನೆಂದಿರುತ್ತಲ್ವಾ, ಅದನ್ನ ಬಿಚ್ಚಿ ಎಲ್ಲ ಹಾಸ್ಕೊಳ್ತಾ ಇದ್ದೇವೆ. ಮತ್ತೆ ಮಳೆ ಬಂದಾಗ ಬೇರೆ ಕಡೆ ಎಲ್ಲ ಹೋಗ್ಬಿಡ್ತವೆ, ಯಾಕಂದ್ರೆ ನೆಲ್ಲಿಕ್ ಆಗಲ್ವಾ, ನಮಗೆ ಆಗಲ್ಲ ಗೈಸ್, ಇನ್ನ ಪಾಪ ಮೂಕ ಪ್ರಾಣಿಗಳಿಗೆ.
ಇನ್ನೂ ಒಂದು ಇಲ್ಲಿ ಹುಲಿ ಸಿಂಹಗಳೆಲ್ಲ ಇದಾವಂತ ಹೇಳಿದಾರಪ್ಪ. ನಾನು ಇಲ್ಲಿನ ಲೋಕಲ್ಸ್ ಎಲ್ಲ ಹೇಳಿದ್ದಾರೆ, ಬಟ್ ನಮಗೆ ಗೊತ್ತಿಲ್ಲ, ನಾವಂತೂ ನೋಡಿಲ್ಲ, ನಮ್ಮ ಕಣ್ಣೆದುರಿಗೆ ಏನು ಕಂಡಿಲ್ಲ. ಬಟ್ ಏನಾದರೂ ನಮಗೆ ಇದೆಯಂತ ಸೂಚನೆ ಏನಂದ್ರೆ ಲದ್ದೆ ಲದ್ದೆ ಇರುತ್ತಲ್ವಾ, ಆ ಲದ್ದೆಯಿಂದ ನಮಗೆ ಗೊತ್ತಾಗುತ್ತೆ. ಬಟ್ ಇಲ್ಲಿ ನವಿಲುಗಳು ತುಂಬಾ ಜಾಸ್ತಿ ಗೈಸ್, ಅದಕ್ಕೆ ನವಿಲು ಕಲ್ಲ ಗುಡ್ಡ ಅಂತಾನೆ ಹೇಳ್ತಾರೆ ಇದನ್ನ. ಮಳೆ ಅಬ್ಬರ ಶುರು ಆಗ್ತಾ ಇದೆ ಸ್ಲೋಲಿ. ಬನ್ನಿ. ಇದು ಒಂಥರ ನೋಡಿ ಮರ ಹೇಗ್ ಕಾಣಿಸ್ತಾ ಇದೆ, ಗಿಡ. ಗೈಸ್, ಒಳ್ಳೆ ಫೋಟೋ ಶೂಟ್ ಮಾಡ್ಬೋದು ಇಲ್ಲಿ. ಓಕೆ, ನಾನು ಬೇಸಿಗೆಗಾಲದಲ್ಲಿ ಬಂದಾಗ ಒಂಥರ ಇದಾಗ್ತಿತ್ತು ಇಲ್ಲಿ. ಏನಪ್ಪಾ ಅಂದ್ರೆ ಅಷ್ಟೊಂದು ನೇಚರ್ ಕಾಣಿಸ್ತಿದ್ದಿಲ್ಲ, ಹಚ್ಚ ಹಸಿರು. ಇವಾಗ ನೋಡಿ ಹೇಗೆ ಕಾಣಿಸ್ತಾ ಇದೆ, ಸ್ವರ್ಗ.
ಇದು ಶಿವಮೊಗ್ಗ ರೋಡ್ ತಾನೆ ಹಿಂಗೆ?
ಹಾ, ಶಿವಮೊಗ್ಗ. ಇಲ್ಲಿ ತುಂಗಹೊಳೆ ಕಾಣಿಸ್ತಾ ಇದೆ ಅಲ್ಲ ಅಣ್ಣ?
ಇಲ್ಲೇ ಇಲ್ಲಿ ಹಿಂದ್ಗಡೆ ಇಲ್ಲಿ.
ಹಾ, ತುಂಗಹೊಳೆ ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ. ವಿಡಿಯೋ ಇದು ಮಾಡಿ ತೋರಿಸ್ತೀನಿ ತುಂಗಹೊಳೆ. ಹಾಗೆ ಒಂಥರ ಅದ್ಭುತ. ರಾಯಚೂರು ಮಂದಿ ಗಾಯ್ಸ್, ನವಣ ಬಿಡೋ ಜಾಗದಲ್ಲಿ ಹೆಣಗಳು ಬೀಳ್ತವೆ, ಹುಷಾರು. ಅದು ಏನೋ ಇವಾಗ ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ಟ್ರೆಂಡ್ ಆಗಿಬಿಟ್ಟಿದೆ ಅಣ್ಣ. ಅಂದರೆ ನಮ್ಮ ಬಯಲುಸೀಮೆ ಜನರೆಲ್ಲ ಆ ಥರ ಡೈಲಾಗ್ಗಳು ಹೊಡಿತಾ ಇದ್ದಾರೆ.
ಅದೇ ಇವಾಗೆಲ್ಲ ನಮ್ದು ಅಲ್ಲೆಲ್ಲ.
ಹಾಂ, ವಾವ್, ಸ್ವರ್ಗ ಅಲ್ವಾ? ನೋಡಿ ಹೇಗೆ ಕಾಣಿಸ್ತಾ ಇದೆ ಅಣ್ಣ.
ಎಲ್ಲಿ ಅಕೇಶಿಯನೇ, ಎಲ್ಲೋಡು ಅಕೇಶಿಯನೇ ಜಾಸ್ತಿ.
ಹಾಂ ಹಾಂ, ಅಕೇಶಿ ಮರಗಳಲ್ಲ ಗೈಸ್, ಅದೆಲ್ಲ ಅಕೇಶಿ ಮರಗಳು ನೋಡಿ. ಬಟ್ಟು ಮಾತೇ ಬರ್ತಿಲ್ಲ ನನಗೆ ನೋಡ್ತಾ ನೋಡ್ತಾ.
ಇದು ನವಿಲು ಗಿಡ ಅಂತ ಕೇಳ್ಪಟ್ಟೆಪ್ಪ ಹೆಸರು.
ಯಾವ್ದಣ್ಣ?
ನೋಡಿ, ನವಿಲು ಗಿಡ ಅಂತ ಅದಕ್ಕೆ ನಾವು ಅದೇ.
ನವಿಲ್ ಗಿಡನಾ ಅದು? ಇದು ಕೂಡ ನವಿಲ್ ಗಿಡನಾ ಇದನ್ನ? ಹಾಂ ಗೈಸ್, ಇದು ನವಿಲ್ ಗಿಡ ಅಂತ ನೋಡಿ. ಅಣ್ಣಗೆ ಒಬ್ರು ಹೇಳಿದ್ರಂತೆ, ಇನ್ಫಾರ್ಮೇಶನ್ ಮಾಡಿದ್ದಾರೆ. ಇದು ನವಿಲ್ ಗುಡ್ಡ ಅಲ್ಲ, ನವಿಲ್ ಗಿಡ ಅಂತೆ, ನವಿಲ್ ಮರ. ನೋಡಿ ಹೇಗಿದೆ ನವಿಲ್ ಮರ. ಇದೇ ನೋಡಿ ನವಿಲ್ ಮರ. ಅದಕ್ಕೋಸ್ಕರನೇ ನವಿಲ್ ಕಲ್ ಗುಡ್ಡ ಅಂತ ಇಟ್ಟಿದ್ದಾರೆ. ನವಿಲ್ಗಳು ತುಂಬ ಇದಾವೆ ಗೈಸ್ ಇಲ್ಲಿ, ಬಟ್ ಇವಾಗ ಕಾಣಿಸ್ತಾ ಇಲ್ಲ. ನಾವು ಬಂದ್ವಿ ಅಂತ ಓಡೋಗ್ಬಿಟ್ಟವೇನು,
ಜನ ನೋಡಿ ಹೊಡೆ.
ನಮ್ಮನ್ನ ನೋಡಿ ಹೋಗ್ಬಿಟ್ಟಿದ್ದಾವೆ. ಒಂದು ವಿಡಿಯೋ ಮಾಡೋಣ, ಹಾಗೆ ಒಂದು ರೀಲ್ಸ್ ಮಾಡೋಣ ಅಂತ ಇದ್ದೀನಿ ಇಲ್ಲಿ. ತುಂಬ ಅದ್ಭುತವಾದ ವ್ಯೂ. ಅಲ್ಲಿ ಫಾಗ್ ನೋಡಿ ಗೈಸ್, ಇಲ್ಲಿಂದ ತೋರಿಸ್ತೀನಿ. ಇಲ್ಲೇ ನಾನು ಬಂದೆ, ಬರ್ತೀರಾ? ಇಲ್ಲ, ನಾನು ಇಲ್ಲೇ ತೋರಿಸ್ತೀನಿ. ವಾವ್, ನೋಡಿ ಗೈಸ್, ವಾವ್, ಇದೇ ನವಿಲ್ಕಲ್ ಗುಡ್ಡ. ಫಾಗ್ ಇಲ್ಲಿ ನೋಡಿ ಗೈಸ್, ಇಲ್ಲಿ ಹತ್ರದಲ್ಲಿ ಹೋಗ್ತಾ ಇದೆ. ಕಾಡಂದಿ ಕಾಡ್ಕೋಣ ಇಲ್ಲಿ ತುಂಬ ಇದಾವೆ ಗೈಸ್.
ಕಾಡ್ಕೋಣಗಳು ತುಂಬ ಇದಾವೆ ಇಲ್ಲಿ. ಅದ್ರ ಲೆದ್ದೆ ಮುಖಾಂತರ ನಾವು ಕಂಡುಹಿಡಿಯೋದು.
ಫ್ರಂಟ್ ಒಂದಿದೆ ನಾನು ಕೆಳಗಡೆ ನೀರಿಂದ
ಅಣ್ಣ ಎಲ್ಲಿ?
ಕೆಳಗೆ ಕೆಳಗೆ ಕಲ್ಲಾಗೆ
ಹಾಂ ಹಾಂ
ನೀರಿಂದ ಹೊಂಡ ಥರ ಇದೆ ಕೆಳಗಡೆ ಮುಂದೆ ಒಂಥರ ಶೇಪ್,
ಹಾಂ,
ಆ ಶೇಪ್ ಬೇರೆ ಇದೆ.
ಹೌದಾ ಗೈಸ್? ಇಲ್ಲೇ ನೋಡಿ ಗೈಸ್, ಕುವೆಂಪು ಅವರು ಕುತ್ಕೊಂಡು ಕವನಗಳೆಲ್ಲ ಬರ್ತಾಯಿದ್ರು. ಫಾಗ್ ನೋಡಿ ಗೈಸ್, ಇಲ್ಲೇ ಹೋಗ್ತಾ ಇದೆ, ಇದ್ರ ಹಿಂಗೆ ಹೋಗ್ತಾ ಇದೆ. ಬಟ್ ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ, ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಕಣ್ಮುಂದೆ ನೋಡೋದಕ್ಕಿಂತ ಕ್ಯಾಮ್ರಾದಲ್ಲಿ ನೋಡೋ ವ್ಯತ್ಯಾಸನೇ ಬೇರೆ ಅಲ್ವಾ. ಅಲ್ಲಿ ತುಂಗಾ ಹೊಳೆ ಕಾಣಿಸ್ತಾ ಇದೆ ನೋಡಿ, ಅದೇ ತುಂಗಾ ಹೊಳೆ. ನಾನು ತೋರಿಸ್ತಾ ಇರ್ತೀನಲ್ವ ತೀರ್ಥಹಳ್ಳಿ ಹೋಗಿ, ಅಲ್ಲಿ ಅದೇ ತುಂಗಾ ಹೊಳೆ. ಏನೋ ಒಂಥರ ಅದ್ಭುತ. ಮನೇಲಿ ಕುತ್ಕೊಂಡು ಏನು ಮಾಡ್ತೀರಾ?
ಇದೇ ಒಂಥರ ತಮಾಷೆ ಆಗಿತ್ತು ಬನ್ನಿ.
ಬೇಡ ಬೇಡ, ಹಂಗೆಲ್ಲ ಬೇಡ ಅಣ್ಣ. ಯಾಕಂದರೆ ತುಂಬ ಜನ ಫ್ಯಾಮಿಲೀಸ್ ಮೆಂಬರ್ಸ್ ಎಲ್ಲ ನೋಡ್ತಾ ಇರ್ತಾರೆ ವಿಡಿಯೋ. ಯಪ್ಪ ಬೇಡ ಬೇಡ, ಸಂಸ್ಕೃತನ ಮಾತಾಡೋ ಹಾಗಿಲ್ಲ, ಸಂಸ್ಕೃತನ ತೋರಿಸೋ ಹಾಗಿಲ್ಲ ಗೈಸ್. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಲ್ವಾ? ಹಾ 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 ಹಾ, ಅದ್ಭುತ. ನೋಡಿ ನಾನು ಹೇಳ್ದೆ ಅಲ್ವಾ, ಪ್ರೇಮಿಗಳ ಹೆಸರುಗಳು ಬರೆಯೋದು, ಹಿಂಗೆ ಚಿನ್ನಾಟ ಬಂದು ಹಿಂಗೆ ಚಿನ್ನಾಟ ಮಾಡ್ಕೊಂಡು ಹೋಗೋದು. ಹೆಸರುಗಳು ನೋಡಿ ಹೇಗೆ ಬರ್ದಿದ್ದಾರೆ. ಹಾಗೆ ನಾನು ಒಂದು ಹೆಸರು ಬರೆಯೋಣಪ್ಪ, ಏನಾದರೂ ಬರೆಯೋಣ. backflip manju ಅಂತ ಬರೆಯೋಣ, ಬಟ್ ಬೇಡ. ನೋಡಿ ಹೇಗಿದೆ ಗೈಸ್, ವಾವ್. ನೋಡ್ತಾ ಇದ್ದಾರಲ್ವಾ? ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಣ್ಣ
ಅದೊಂದು ತಲೆ ನೀವು ಹೊಸ್ತಾನಂಟೆ ಅದೊಂದು ಸ್ಟೆಪ್ ಹಾಕ್ತಾರೆ ಭಾಳ ಇವಾಗ.
ಹಾಂ ಆಗ್ತೀಯಾ?
ಅದೊಂದು ಹಾಕ್ತಾರೆ.
ಏ ನನಗೆ ಕಲಿಬೇಕಣ್ಣ, ಬಟ್ ಇಲ್ಲೆಲ್ಲ ಹಾಕಿದ್ರೆ ಜಾರು ಬಿದ್ದು ಜಾರು ಹೋಗುತ್ತೆ.
ಇಲ್ಲಪ್ಪ ಅಂತ ಕರೆಯೋದು ಅಂತ ಸ್ಟೆಪ್ ಏನಲ್ಲ ಅದು.
ಇದೆ ಅಲ್ಲ.
ಅಷ್ಟೇ. ಮತ್ತೆ ನಿಂಗೆ ಹಿಂದಕ್ಕೆ ಮಾಡಿ ಹಿಂಗೆ ಒಂದು ಸುಮ್ಮನೆ ನೋಡೋದಪ್ಪ, ಅದನ್ನ ಲಾಸ್ಟ್ ಸ್ಪೀಡ್ ಇಟ್ಬಿಡೋದಪ್ಪ.
ಏನು ಅದೃಷ್ಟ ಮಾಡಿದ್ರಿ ಗೈಸ್ ನೀವೆಲ್ಲ. ಮಳೆ ಮಾತ್ರ ಇತ್ತು, ಇವಾಗ ನೋಡ ವಿಡಿಯೋ ಆನ್ ಮಾಡ್ಲಿಕ್ಕೋಸ್ಕರ ಅಂತಾನೆ ಬಿಸಿಲು ಬರ್ತಾ ಇದೆ. ಇಲ್ಲಾಂದ್ರೆ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡೋದು ಭಾರಿ ಕಷ್ಟ ಆಗ್ತಿತ್ತು. ಯಪ್ಪ, ಹೇರ್ ಸ್ಟೈಲೆಲ್ಲ ಹೆಗ್ರ್ಕೊಂಡು ಹೋಗ್ತಿದೆ ಗಾಳಿಗೆ. ನೋಡಿ ಸ್ವಲ್ಪ ಚಾರ್ ಬಿಟ್ರೆ ಮತ್ತೆ ಮಂಜು ಮೇಲೆ ಮೂವೀಸ್ ನೆನಪಾಗುತ್ತೆ. ಬಟ್ ಅಷ್ಟು ಜನ ಇಲ್ಲ ಇಲ್ಲಿ, ಫ್ರೆಂಡ್ಸು ಒಬ್ಬರೇ ಇದ್ದಾರೆ, ದುರ್ಗೇಶ್ ಬ್ರೋ. ಆ ಮಂಜು ಮೇಲೆ ಮೂವೀಸ್ ನೋಡಿದ್ರ ಅದನ್ನ ಪೇರೆಂಟ್ಸ್ ಯಾರಾದರೂ ನೋಡಿದಾರೆ ಅಂದ್ರೆ ನಾ ಟ್ರಕ್ಗಳಿಗೆ ಅಲ್ಲಿ ಇಲ್ಲಿ ಎಲ್ಲಿ ಕಳ್ಸೋದೇ ಇಲ್ಲ. ಯಾಕೆ ಗೊತ್ತಾ? ಯಾಕೆ ಬಿಡಪ್ಪ, ಸುಮ್ಮನೆ ಮನೇಲಿ ಇಟ್ಕೊಂಡು ಉಣ್ಕೊಂಡು ತಿನ್ಕೊಂಡು ಇದ್ರೆ ಆಯಿತು, ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀಯಾ? ಯಾಕಂದರೆ ಹುಷಾರಾಗಿರ್ಬೇಕು ಗೈಸ್. ಟೈಮ್ ಗಾಚಾರ ಗಾಂಡ್ ಮಾರೋದು ಕೂದರ್ ಕ್ಯಾಕ್ ಅರ್ಥ ಅಂದಂಗೆ ಹಾಕ್ಬಿಟ್ರೆ ಏನು ಮಾಡ್ತೀರಾ? ಸೊ ಹಾಗಾಗಿ ಕೇರ್ಫುಲ್ ಆಗಿರ್ಬೇಕು. ಬಟ್ ನಾವು ಎಷ್ಟೇ ಕೇರ್ಫುಲ್ ಆಗಿದ್ರೆ ಒನ್ ಡೇ ಟೈಮ್ ಅಂತ ಇರುತ್ತಲ್ವಾ, ಅಷ್ಟೇ.
ICC Men's T20 Cricket World Cup Champions 2024.
Bro, ಏನು ಅನಿಸ್ತಾ ಇದೆ?
ಥರ ಏನೋ ಸ್ವರ್ಗದಲ್ಲಿದ್ದೀವಿ ನಾವು.
ಸ್ವರ್ಗ ಅಲ್ವಾ?
ಅಲ್ಲ.
ಸ್ವರ್ಗನ ಎರಡರಲ್ಲಿ ಕಾಣ್ಬೋದು, ಕೆಟ್ಟದ್ರಲ್ಲಿ, ಒಳ್ಳೇದ್ರಲ್ಲಿ. ಒಳ್ಳೇದ್ರಲ್ಲಿ ಅಂದರೆ ಇದೆ ನೇಚರ್, ಇನ್ನೊಂದಂದ್ರೆ ಅದು ಗೊತ್ತಲ್ವಾ, ನೋ ಕಾಮೆಂಟ್ಸ್ ಗೈಸ್. ಒಂಥರ ಖುಷಿ ಆಗ್ತಿದೆ, ಪೀಸ್ಫುಲ್ ಆಗಿರುತ್ತೆ ಇಲ್ಲಿ. ಮಳೆ ಬರ್ತಾ ಇದೆ ಗೈಸ್, ಕ್ಯಾಮ್ರಾ ಆಫ್ ಮಾಡಲೇಬೇಕು ಇವಾಗ, ಯಾಕಂದರೆ ಇನ್ನು ಬೇರೆ ಎಲ್ಲ ವೀಡಿಯೋ ಮಾಡ್ಬೇಕಂದ್ರೆ ಮೊಬೈಲ್ ಬೇಕಲ್ವಾ, ಮತ್ತೆ ಕ್ಲಾರಿಟಿ ಹೋಗ್ಬಿಟ್ರೆ ಕ್ಯಾಮ್ರಾ ಮತ್ತೆ ಅದೊಂದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ ಲೈಫ್ ಲಾಂಗ್.